ನೀವು ನೋಡ್ತಾ ಇರ್ಬೋದು, ಇವರು ತಮ್ನಲ್ ನರ್ಸರಿದ್ದು ಹಾಕಿದ್ದಾರೆ. ಇದೇನೋ ದೇವಸ್ಥಾನ ತೋರಿಸ್ತಾ ಇದ್ದಾರೆ ಅಂತೇಳಿ. ನಮಗೆ ದಾರಿಯಲ್ಲಿ ಹೋಗುವಾಗ ಸತ್ಯದೇವತೆ ಕಲ್ಲುರ್ಟಿ ದೇವಸ್ಥಾನ ಸಿಗುತ್ತೆ. ಅಂದರೆ ತುಂಬ ಕಾರ್ಣಿಕದ್ದು, ಹೆಚ್ಚಿನವರಿಗೆ ಗೊತ್ತಿದೆ ಈ ದೇವಸ್ಥಾನ. ತುಂಬ ಕಾರ್ಣಿಕ, ಕಷ್ಟ ಆಗಲಿ ಏನೇ ಇದ್ರೂ ನಮ್ಮದು ಸಮಸ್ಯೆ ಆಗಲಿ ಎಲ್ಲ ಬಗೆಹರಿಸುವ ತಾಯಿ ಅಳದಂಗಡಿಯಲ್ಲಿದ್ದಾರೆ. ಹಾಗೆಯೇ ಅಲ್ಲಿ ಸ್ವಲ್ಪ ಗಾಡಿ ನಿಲ್ಲಿಸಿ ಬಿಟ್ಟು ನಾವು ಕೈ ಮುಗ್ದುಕೊಂಡೇ ಹೋಗುವುದು. Hi hello, welcome back my YouTube channel. ನೋಡಿ ಇಲ್ಲಿ ಹೂವಿನ ಗಿಡ, ಇದು ಎಲ್ಲಿ ಅಂತ ನೋಡ್ತಾ ಇದ್ರ, ಬೆಳ್ತಂಗಡಿ. ನೋಡಿ ಎಷ್ಟು ಚೆನ್ನಾಗಿದೆ ಅಲ್ವಾ. ಇಲ್ಲಿ ನೋಡಿ ತೋರಿಸ್ತೇನೆ.
ಕ್ರಿಸ್ಮಸ್ ತಗೊಂಡು ಹೋಗಿ ಒಳ್ಳೇದುಂಟು. ಕ್ರಿಸ್ಮಸ್.
ಕ್ರಿಸ್ಮಸ್ಸಾ? ಅವು ಸೇಮ್ ಒಂಜೇ ಲೆಕ್ಕ ಅವಡು.
ಒಟ್ಟು ಬಾಕ್ಸ್ ಎಲ್ಲ ಕೊಳ್ಳೋದು.
ಒಂಜಿ ದೈಕೊನೈ ನಾವು ಒಂಜೇ ಲೆಕ್ಕ ಅವಡು.
ಪೆಂಟಾಸ್.
ಇದಾ?
ಸಿಟ್ಔಟ್ ಬಾಲ್ಸ್ ಎಲ್ಲ ಬೇಡ ಮೇಡಮ್. ಇಂಡೋರ್ ನಿಮ್ಮ.
ಅವತ್ತು ನಾನು ಕೊಂಡೋಗಿದ್ದೆಲ್ಲ ತುಂಬ.
ಜಾಸ್ತಿ ನೀರು ಹಾಕಬಾರ್ದು, ನೀರು ಜಾಸ್ತಿ ಹಾಕಿ ಹಾಳಾಗುತ್ತೆ.
ನೀರು ಹಾಳಾಗಿದೆ, ನಾನು ತುಂಬ ಗಿಡ ಹೋಗಿದೆ.
ಡ್ರೈ ಇರಬೇಕು ಮೇಡಮ್.
ಹಾಂ?
ಡ್ರೈ ಇರಬೇಕು.
ತುಂಬ ಗಿಡ ಹೋಯ್ತು ನಂದು.
ಈಗ ಸೀಸನ್ ಆಗಿಲ್ಲ ಎಂದು ಗೊತ್ತುಂಟಾ? ಒಂದು 15 ದಿನ ಬಿಟ್ಟು ಬರಬೇಕು ನೀವು. ತುಂಬಾ ವೆರೈಟಿ ಬರ್ತದೆ.
ಬರ್ತದಾ?
ಈಗ ಮಳೆ ಜೋರಲ್ವಾ, ಹಾಗೆ ಕಡಿಮೆ. ಆಗಸ್ಟ್ 15 ಅಂತ ಬರ್ತದೆ.
ತೂಲೆ ಗಿಡ ತೂಲೆ ಮರ್ಯಾರೆ.
ಏನು ಮೇಡಮ್? ನೀರು ಜಾಸ್ತಿ ಬೇಡ ಈ ಗಿಡಕ್ಕೆ, ನೀರು ಬೇಡ.
ನೋಡಿ ಇಲ್ಲಿ ನಾನು ನರ್ಸರಿಗೆ ಬಂದಿದ್ದೇನೆ ಹೂವಿನ ಗಿಡ ತಗೊಂಡು ಹೋಗ್ಬೇಕಂತಲೇ. ಆದರೆ ಹೂವಿನ ಗಿಡ ಯಾವುದು ಇಲ್ಲ. ಹೂವಿನ ಅಂದರೆ ಇವಾಗ ಮಳೆ ಅಲ್ವಾ, ತುಂಬ ಮಳೆ ಅಲ್ವಾ, ಇನ್ನೊಂದು 15 ದಿವಸ ಹೋಗಬೇಕು ಅಂದರು. ಅದಕ್ಕೆ ಆದರೂ ಸ್ವಲ್ಪ ವಿಡಿಯೋ ಮಾಡಿಕೊಂಡು ಮಾಡ್ತಾ ಇದ್ದೇನೆ ನಾನು. ಗುಲಾಬಿ ಗಿಡ ಇಲ್ಲ ಇಲ್ಲಿ ತುಂಬ ಚೆನ್ನಾಗಿರುತ್ತೆ. ಇನ್ನು 15 ದಿವಸ ಅಷ್ಟೇ, 15 ದಿವಸ ನಂತರ ನೀವು ಬರಬೇಕು. ಇಲ್ಲಿ ತುಂಬ ಚೆನ್ನಾಗಿರುವ ಗುಲಾಬಿ ಗಿಡ ನಾನು ಹೋದ ವರ್ಷ ತಗೊಂಡೋಗಿದ್ದೇನೆ. ಈ ವರ್ಷ ಅಂದರೆ ಮಳೆ ಅಲ್ವಾ, ಸಿಕ್ಕಾಪಟ್ಟೆ ಮಳೆ ಇದೆ. ಆದರೂ ಫ್ರೂಟ್ಸಿದ್ದು ಗಿಡ ಎಲ್ಲ ತುಂಬ ಚೆನ್ನಾಗಿದೆ ನೋಡಿ. ಫ್ರೂಟ್ಸಿದೆಲ್ಲ ಇದೆ, ಗುಲಾಬಿ ಎಲ್ಲ ಇರಲ್ಲ, ಫ್ರೂಟ್ಸಿದೆಲ್ಲ ಇದೆ, ಆಲ್ಮೋಸ್ಟ್ ಇದೆ. ಇದು ಬೆಳ್ತಂಗಡಿಯಲ್ಲಿ, ನಾನಿವಾಗ ಬೆಳ್ತಂಗಡಿಯಲ್ಲಿ ನರ್ಸರಿಗೆ ಬಂದಿದ್ದೇನೆ. ನೋಡಿ ಎಷ್ಟು ಚೆನ್ನಾಗಿದೆ ಅಂದರೆ. ನೋಡಿ ತೆಂಗಿನ ಗಿಡ ಎಲ್ಲ ಗಿಡ ಇದೆ ಫ್ರೂಟ್ಸ್ ಇದ್ದು. ಆದರೆ ಗುಲಾಬಿ ಗಿಡ ಸಿಕ್ಕಿಲ್ಲ. ಗುಲಾಬಿ ಗಿಡ ಅಷ್ಟು ಇಲ್ಲ ಇಲ್ಲಿ. ಅಷ್ಟು ಇಲ್ಲ ಅಂದರೆ ಮಳೆ ಅಲ್ವಾ, ಮಳೆಗೋಸ್ಕರ ಬಂದಿಲ್ಲ. ಇನ್ನೊಂದು 15 ದಿವಸ ಆದ ನಂತರ ಬಂದು ಸಿಗುತ್ತೆ, 15 ದಿವಸ ಅಷ್ಟೇ. ನೀವು ಬನ್ನಿ, ನಿಮಗೆ ಹತ್ತಿರ ಆದರೆ ಈ ನರ್ಸರಿಗೆ ಬನ್ನಿ, ಚೆನ್ನಾಗಿರುತ್ತೆ ನೋಡಿ.
ಒಂದು ಉಂಟಲ್ಲ ನಮ್ಮಲ್ಲಿ?
ಒಂದು ಉಂಟು.
ಅದು ಒಂದು ಸಾಕಲ್ಲ?
ಒಂದೇ.
ಎಷ್ಟದು?
350.
ಅಲ್ಲೇ ಐಕೆಂಕಿತ್ತ ಅವು ಇತ್ತೆ ಕೈಗೆ ಬರ್ಚಿ ಆಯ್ತು ಅಂದಾಜಿದೆ ಕೊನೈ ಮಲ್ಲ.
ಆಯ್ತು ಅಂದಾಜಿ ಮಲ್ಲ.
ಗುಲಾಬಿ ಗಿಡ ಆಗ್ತದೆ ನಾನು. ಇಜ್ಜಿಜ್ಜಿ ಒಂಜಿ ದೈ ಒಂಜಿ ದೈವ ಮಲ್ಲ ಅವಳನ್ನ.
ಫ್ರೂಟ್ಸ್ ಗಿಡಗಳು ಎನಿ ಫ್ರೂಟ್ಸ್ ಅನ್ನ ಹೇಳಿ, ಜಮನೇರಳ, ಪೇರಳ, ಚಕೋತ, ಮುಸಂಬಿ,
ಜಮನೇರಳು ಪೇರಳು ಇದೆ ಇದೆ ನೋಡಿ. ಚಕೋತ. ಅದೆಲ್ಲ ಇದೆ. ಬಟ್ ಇವಾಗ ಸ್ವಲ್ಪ ಗುಲಾಬಿ ಗಿಡ ಬಂದಿಲ್ಲ, ಬರುತ್ತೆ.
ಅದು ಆಗಸ್ಟ್.
ನೋಡಿ ಕ್ರೋಟನ್ ಎಲ್ಲ ಇದೆ, ಕ್ರೋಟನ್ ಗಿಡ ಎಲ್ಲ ಇದೆ ನೋಡಿ. ಇದೆಲ್ಲ ಇದೆ ಕ್ರೋಟನ್ ಗಿಡ ಎಲ್ಲ ತಗೊಂಡು ಹೋಗೋರು ತಗೊಂಡು ಹೋಗ್ಬೋದು. ತೆಂಗಿನ ಗಿಡ ಇದೆ, ಇದು ಇದೆ. ಇವಾಗ ಹೂವಿನ ಗಿಡನಿದೆ, ಸೇವಂತಿಗೆ. ಬನ್ನಿ ಇಲ್ಲಿ ಯಾರಿಗ್ಯಾರಿಗೆ ಹತ್ತಿರ ಆಗುತ್ತಾ ಅವರು ತಗೊಂಡೋಗಿ. ಕಡಿಮೆ ಮಾಡ್ತಾರೆ, ತುಂಬ ಕಡಿಮೆ ಮಾಡ್ತಾರೆ. ಆದ್ರೂ ತಗೊಂಡೋಗೋಕ್ಕೆ ಬನ್ನಿ. ನಾನು ತಗೊಂಡೆ ಒಂದು ಒಂದು ಗಿಡ ತಗೊಂಡು, ನಾನು ಜಾಸ್ತಿ ತಗೊಂಡಿಲ್ಲ. ನನಗೆ ಗುಲಾಬಿದು ಬೇಕಿತ್ತು. ಹಾಂ.
ನಂಗೆ ಇದು ಇಷ್ಟ ಆಯ್ತು, ಆದ್ರೆ ನೀರು ಬೀಳಕ್ಕಿಲ್ಲಲ್ಲ.
ನೀರು ಜಾಸ್ತಿ ಆಗುದಿಲ್ಲ.
ಹಾ.
ಅದೆಲ್ಲ ಇಂಡೋರ್ ಪ್ಲಾಂಟ್. ತುಂಬಾ ನೀರಾಗಿ ಹಾಳಾಗುದು.
ನಮಗೆ ಗೊತ್ತಲ್ಲ, ನಾವು ತಗೊಂಡು ಹೋಗುದು ನೀರಲ್ಲೇ.
ನೀವು ಸಿಟಲ್ಲಲ್ಲೇ ಇಟ್ಬೇಕು, ಸಿಟ್ ಔಟ್.
Sit out.
ಹಾಗೆ ಏನು ವಾರಕ್ಕೆ ಎಣ್ಣೆ ಸಾಕ ನೀರು 2 ದಿನ.
ನೋಡುವ ಖುಷಿ ಆಗುತ್ತೆ. ಹೋದ ವರ್ಷ ನಾನು ತುಂಬ ಕೊಂಡೋಗಿದ್ದೇನೆ ಗಿಡ.
ಇಲ್ಲ, ಎಲ್ಲ ಹಾಳಾಗಿ ಇಲ್ಲಿ.
ಗುಲಾಬಿ 5,000 ತಗೊಂಡೋಗಿ ನೆನಪಿದಾ?
ಹಾ, ಗೊತ್ತುಂಟು. ನೀನು ಅವನಿರುವಾಗ ಇಲ್ಲಿ ಬಂದೆಲ್ಲ ತಗೊಂಡು ಹೋಗಿ, ನನಗೆ ಗೊತ್ತುಂಟು.
ಗೊತ್ತುಂಟಾ?
ಇಲ್ಲ ಈಗ.
5,000. ನಾನು ಅದಕ್ಕೆ ಇಲ್ಲಿ ಚೆನ್ನಾಗಿದೆ ಅಲ್ವಾ?
ಇಲ್ಲ, ಮುಡುಗ ಹೋಯ್ತು ಮೇಡಮ್.
ಹಾ.
ಹುಡುಗನೆಲ್ಲ ಇಲ್ಲಿ.
ಹೌದಾ? ಯಾಕೆ?
650 ಮೇಡಮ್, ಆಂಥೋರಿಯಂ. ದೊಡ್ಡ ಪಾಟ್ 650. ದಾಸವಾಳ ಎಲ್ಲ ಫುಲ್ ಫ್ಲವರಿಂಗ್ ಬರ್ತದೆ ಮೇಡಮ್.
ಬರುತ್ತಲ್ಲ?
Complete flowering.
ಆವಾಗ ಬರ್ತೇನೆ ನಾನು. ಹ್ಞೂ. ನಾನು ಹಾಗೇನೆ ಎಲ್ಲಿ ಹೋದ್ರೂ ನನಗೆ ಬೇಕಾದ ವಸ್ತು ಸಿಗೋದೇ ಇಲ್ಲ. ನನಗಂತೂ ತುಂಬ ಬೇಜಾರಾಯಿತು. ಇಲ್ಲಿಯರ ತನಕ ಬಂದು ನನಗೆ ಗುಲಾಬಿ ಗಿಡದಲ್ಲಿ ಏನು ಹೂವಾಗಿರಲಿಲ್ಲ, ಸೇವಂತಿಗೆ ಎಲ್ಲ ಇತ್ತು. ನನಗೆ ಅದು ಬೇಡ ಅಂತೇಳಿ ಆಯಿತು. ಇವಾಗ ಮಳೆ ಅಲ್ವಾ, ಅದಕ್ಕೆ ಇನ್ನು ಸ್ವಲ್ಪ ದಿನ ಹೋಗಬೇಕು ಅಂದರು. ಇವಾಗ ಮಳೆಯಲ್ಲಿ ಯಾವುದು ಹೂವಿನ ಗಿಡ ಅಷ್ಟು ಚೆನ್ನಾಗಿರಲ್ಲ ಅಂತೇಳಿ. ಅದಕ್ಕೋಸ್ಕರ ಯಾರಿಗೆಲ್ಲ ಇಷ್ಟ ಆಯಿತು ಈ ವಿಡಿಯೋ, ಹಾಗೆ ಲೈಕ್ ಕೊಡಿ, ಹಾಗೆಯೇ ಕಮೆಂಟ್ ಹಾಕಿ. Bye bye all.